ಆರಾಮದನ ರಾಮಣ್ಣ, ಬಾರು.
ಹಾ. ಹಾ, ನಮ್ಮ ಮದ್ವಿ ಗಂಡ ಮದ್ವಿ ಹೆಣ್ಣು ಒಪ್ಪಿಗೆ ಆಗ್ಯಾಳ.
ಹಾ ರೀ, ನಮಗೂ ಮದ್ವಿ ಗಂಡ ಒಪ್ಪಿಗೆ ಆಗ್ಯಾನ್ರಿ.
ಆಯ್ತು ತಗೋರಿ, ಇನ್ನೊಂದ್ ಅರ್ಧ ಮದ್ವಿ ಮಾಡಿ ಮುಗಿಸ್ಬಿಡುನು.
ಮಮ್ಮಿ ಬಾಯ್ಲೆ. ಹಾ ಹೇಳ. ನನಗಿಷ್ಟ ಲಗು ಮದ್ವಿ ಬೇಡ, ನಾ ಓದಿ ಡಾಕ್ಟರ್ ಆಗ್ಬೇಕ. ನೀನ ನೀ ಈಗ ಒಳ್ಳೆ ಸಂಬಂಧ ಬಂದೈತಿ, ಈಗ ಮದ್ವಿ ಆಗ್ಲಿ. ನಾವಲ್ಲಮ್ಮ. ನಾ ನಮಗ ನಿನ್ನ ದೊಡ್ಡ ಶಾಲಿ ಕಲ್ಸಾಕ ನಾವಷ್ಟ ಸಾವ್ಕಾರ ಮಂದಿ ಅಲ್ಲ, ಬಡವ್ರ ಮಂದಿ. ಅದಕ್ಕ ಒಳ್ಳೆ ಸಂಬಂಧ ಬಂದೈತಿ, ಮದ್ವಿ ಮಾಡ್ಕೊ. ಒಂದ್ ವಾರದೊಳಗ ಮದ್ವಿ ಆಕೇತಿ ಈಗ. ಇಲ್ಲ, ನಾ ಇನ್ನು ಎರಡು ವಾರದಾಗ ನನ್ ಸ್ಕಾಲರ್ಶಿಪ್ ಬರ್ತೈತಿ, ಅದ್ರೊಳಗ ನಾನು ಓದಿಸ್ರಿ. ನಮ್ ಬೇಡಾಗಿಲ್ಲ, ನಮಗ ಈಗ ಮದ್ವಿನ ಆಗ್ಲಿ. ನಾವಲ್ಲ, ಈಗ ಮದ್ವಿನ ಆಕೇತಿ, ಒಂದ್ ವಾರದೊಳಗ ಮದ್ವೆ ಆಗಿ ಗಂಡನ ಮನಿ ಹೋಗಂತಿ ತಗೋ. ನಾ ನಮ್ ಟೀಚರ್ಗೆ ಹೇಳ್ತೇನಿ. ಹೇಳ್ಕೊ.
ಮುಹೂರ್ತಕ್ಕೆ ಟೈಮ್ ಆಗ್ತಿದೆ, ಮದ್ವೆನ ಕರ್ಕೊಂಬರ್ರಿ.
ಟೀಚರಿ ಟೀಚರಿ ಪಲ್ಲವಿನ್ ಮದ್ವಿ ಮಾಡತ್ತಾರಿ, ಬರ್ರಿ.
ದೌಡ್ ಬರ್ರಿ, ಮತ್ ಪೊಲೀಸರನ್ನ ಕರ್ಕೊಂಡ್ ಬರ್ತಾರ್ರಿ.
ನಾ ಹೋಗಿ ಪೊಲೀಸ್ನ ಕರ್ಕೊಂಡ್ ಬರ್ತೇನೆ.
ನಾನು ಲಾಯರ್ ಕರ್ಕೊಂಡ್ ಬರ್ತೇನೆ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ನೀ ಏನ ಲಘು ಬರ್ರಿ, ಮದ್ವಿ ಮಾಡಾತೈತಿ. ನಿಂತ್ಕೋರಿ. ನಿಮಗ್ ಮದ್ವಿ ಮಾಡಕ್ ಯಾರ್ ಹೇಳಿದ್ದ? ಅವ್ರಿಗೆ ಎಷ್ಟ್ ವಯಸ್ಸ್ರಿ ಈಗ?
ಹದಿನೆಂಟು ವಯಸ್ಸ್ರಿ.
ಡಾಕ್ಯುಮೆಂಟ್ಸ್ ತೋರಿಸ್ರಿ, ಹದಿನೆಂಟು ವಯಸ್ಸಂತ.
ಇಲ್ರಿ, ಹುಡುಗಿಗೆ ಒಂದ್ ಎರಡ್ ತಿಂಗಳು ಕಡಿಮೆ ಐತ್ರಿ, ಹುಡುಗಗ ಆರ್ ತಿಂಗಳು ಹೆಚ್ಚಿಗೆ ಐತ್ರಿ.
ಡಾಕ್ಯುಮೆಂಟ್ ತೋರಿಸ್ರಿ, ನೋಡ್ತೇವಿ.
ಸತ್ಯಾನ ಐತಲ್, ಡಾಕ್ಯುಮೆಂಟ್ಸ್ ತೋರಿಸ್ಬಿಡ್ರಿ. ಇರ್ಲಿ ತಗೋರಿ, ಹಂಗ ಯಾರು ಗೊತ್ತಿಲ್ಲಂಗ್ ಮಾಡತ್ತೇವ್ರಿ, ಬಡವ್ರ ಮಂದಿ ರೀ ನಾವ. ಅಂದಂಗ ನೀವ್ ಯಾರ್ ಪರ್ಮಿಷನ್ ತಗೊಂಡ್ ಮದ್ವಿ ಮಾಡತ್ತೀರಿ? ಯಾರು ಇಲ್ರಿ, ನಮಗ ನಮ್ ನಾವು ಬಡವ್ರ ಅದೇವ್ರಿ, ನಮ್ ಮಗಳಿಗೆ ನಮಗ ಅಷ್ಟೊಂದ್ ಕಲ್ಸಕ್ ಆಗಲ್ರಿ.
ನಾ ಎಲ್ಲೇ ಪೊಲೀಸನ್ ಕರ್ಕೊಂಡ್ ಬಂದೇವ್ರಿ, ನಿಮ್ನ ಜೈಲಿಗೆ ಹಾಕ್ತಾರಿ ಅವ್ರ.
ಹುಡ್ಗ ಹುಡುಗಿ ಪರ್ಮಿಷನ್ ಐತ್ರಿ ನಿಮಗ ಮದ್ವಿ ಮಾಡಾಕ? ಇಲ್ರಿ, ನಾವ ಹಂಗ ನಾವ ಹಂಗ ನಮ್ ಮಗಳ ನಮಗ ದುಡ್ಯಾಕಷ್ಟ ಇದನ್ನ ಆಸಕ್ತಿ ಇಲ್ರಿ, ಅದ್ಕ ನಮ್ ಮಗಳಿಗೆ ಮದ್ವಿ ಮಾಡ್ಕೊಳತೇವ್ರಿ.
ಅವ್ರಿಗೆ ಕೇಳ್ತೇವ್, ನಿತ್ಕೋರಿ.
ನನಗ ಇಷ್ಟ ಇಲ್ಲ ಅಂದ್ರು ಮದ್ವಿ ಮಾಡ್ಕೊಳತ್ತಾರ್ರಿ.
ನಮಗೂ ಇಷ್ಟ ಇಲ್ಲ ಅಂದ್ರು ಮದ್ವಿ ಮಾಡ್ಕೊಡಕತ್ತಾರ.
ನಾ ನೀ- ನೀವ್ ಇದ ಕಂಟಿನ್ಯೂ ಮಾಡಿದ್ರ ನಿಮ್ ಇಷ್ಟನ್ನು ನಾನು ಜೈಲಿ ಹಾಕ್ತೀನಿ ನೋಡ್ರಿ. ನೀವ್ ನೀವ್ ಇದನ್ನ ಕಂಟಿನ್ಯೂ ಮಾಡಿದ್ರ ಅಂದ್ರೆ ಎರಡ್ ವರ್ಷ ನಿಮಗ ಜೈಲ್ ಶಿಕ್ಷೆ ಇರ್ತೈತಿ, ಮತ್ತ ಒಂದ್ ಲಕ್ಷದವರೆಗೂ ದಂಡ ಇರ್ತೈತಿ ನಿಮಗ.
ಇಲ್ರಿ.
ಇಲ್ರಿ, ಹಂಗ್ ಮಾಡಾಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಮುಗಿತೇರಿ, ಹಂಗ್ ಮಾಡಾಕ್ ಹೋಗ್ಬೇಡ್ರಿ.
ಅದ ಮಗಳ ನಿಮ್ ಬಡತನ ತೆಗಿತಾಳ್ರಿ. ಆಕಿ ಎಷ್ಟ್ ಶಾಣೆದಾಳ್ ಗೊತ್ತೇನ್ರಿ?
ಅಕ್ಕಿಗೆ ನಾವು ಮದ್ವಿಗೆ ಈಗ ಬಾಳ್ ಖರ್ಚು ಮಾಡ್ಬಿಟ್ಟೇರಿ, ಇದೊಂದ್ ಮದ್ವೆ ಆಗ್ಲಿ ತಗೋರಿ.
ನೀವೇನ್ ಬಾಲ್ಯ ವಿವಾಹ ಅಂದ್ರೆ ಏನ್ ಮಕ್ಕಳ ಆಟ ಅಂತ ತಿಳ್ಕೊಂಡಿರೇನ? ಅಷ್ಟು ಸುಲಭ ಅಲ್ಲ ಬಾಲ್ಯ ವಿವಾಹ ಅಂದ್ರ. ಅವ್ರು ಓದಿ ಮುಂದೆ ನಿಮ್ದ ಕಷ್ಟ ಎಲ್ಲ ನೀಗಿಸ್ತಿರ್ತಾರ. ಅವ್ರನ್ನ ನೀವೀಗ ಮದ್ವಿ ಮಾಡಿದ್ರಂದ್ರ ಮುಂದೆ ನಿಮ್ಗೆ ಯಾರ್ ದಾರಿ?
ಈಗ ಮದ್ವಿಗಂತ ಇಷ್ಟ್ ಖರ್ಚು ಮಾಡಿರಿ, ಇನ್ನ ಆ ಖರ್ಚೊಳಗನ ನೀವು ಆಕಿನ್ ಕಲ್ಸಿದ್ರ ಅಕ್ಕಿತ್ತಲ್ಲ.
ನಾವು ತಪ್ಪಿದ್ದನ್ನು ಅರಿವಾಗಿದೆ.
ಇಲ್ ತೋರಿ, ಇದೊಂದ್ಸಲ ಕ್ಷಮಿಸ್ಬಿಡ್ರಿ.
ಇದೊಂದ್ಸಲ ಅಲ್ರಿ, ಆಕಿ ಫುಲ್ ಜೀವನಾನ ಇರ್ಬೇಕ್ರಿ.
ಆಕಿ ಮುಂದೆ ಏನಾರ ಡಿ ಸಿ ಆದ್ಲಂದ್ರ ನಿಮ್ಗ ಆಕಿ ರೊಕ್ಕ ತಂದ್ ಹಾಕ್ತಾಳ.
ನೀವೀಗ ಹಿಂಗ್ ಬಾಲ್ಯ ವಿವಾಹ ಮಾಡೋದ್ರಿಂದ ಆಕಿ ಖಿನ್ನತೆ ಬಗ್ಗೆ ಒಳಗಾಗ್ತಾಳೆ ಮತ್ತು ಆಕಿ ಗರ್ಭಕ್ಕೂ ಕೂಡ ಹಾನಿ ಆಕೈತಿ. ನೀವು ಹಂಗ್ ಮಾಡಬಾರ್ದು.
ಹೆಣ್ಮಕ್ಳಂದ್ರ ಏನಂತ ತಿಳ್ಕೊಂಡಿರಿ? ಅವ್ರ ಹತ್ತು ಗಂಡ್ ಮಕ್ಳಿಗೆ ಸಮ. ಕೈಯಾಗ ಹಿಡ್ಕೊಂಡ್ ಸೌಟ್ ಅಡ್ಗಿ ಮಾಡ್ತಾರಿ, ಅದ ಸೌಟ್ ಹಿಡ್ಕೊಂಡ್ ಇಡೀ ಜಗತ್ತನ್ನ ಆಳ್ತಾರ.
ತೊಟ್ಟಿಲನ್ನು ತೂಗೋ ಕೈ ಜಗತ್ತನ್ನು ಕೂಡ ತೂಗಬಹುದು. ಅದನ್ನ ನೀವು ಅರಿತ ಬಾಲ್ಯ ವಿವಾಹ ಮಾಡಬೇಡಿ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಹೆಣ್ಣನ್ನು ರಕ್ಷಿಸಿ, ಹೆಣ್ಣನ್ನು ಗೌರವಿಸಿ.
ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರು ಪಿ ಸಿ ಎಂ ಎ ಭಾರತದಲ್ಲಿ ನವೆಂಬರ್ ಒಂದು ಎರಡ್ ಸಾವಿರದ ಏಳರಂದು ಜಾರಿಗೆ ಬಂದಿತು. ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ಮತ್ತು ಪುರುಷರಿಗೆ ಇಪ್ಪತ್ತೊಂದು ವರ್ಷದೊಳಗಿನ ವಿವಾಹವನ್ನು ಕಾನೂನು ಬಾಹಿರಗೊಳಿಸಲಾಗುತ್ತೆ ಬ- ಗ- ಪಾ- ಬಾಹಿರಗೊಳಿಸಲಾಗಿದೆ. ಈ ಕಾಯ್ದೆಗಳನ್ನು ಬಾಲ್ಯ ವಿವಾಹದಲ್ಲಿ ಭಾಗಿಯಾಗಿದ್ದವರಿಗೆ ಕಠಿಣ ಶಿಕ್ಷೆ ಮತ್ತು ದಂಡ ವಿಧಿಸುತ್ತದೆ. ಅಲ್ಲವೇ ಬಾ ಅಲ್ಲದೆ ಬಾಲ್ಯ ವಿವಾಹಗಳನ್ನು ತಡೆಯಲು ಮತ್ತು ರದ್ದುಗೊಳಿಸಲು ಕಲ್ಪಿಸುತ್ತದೆ.
ಬೇಟಿ ಬಚಾವ್.
ನಿಮ್ ಮಗಳ ಅಳಾತಿದ್ಲ, ಆಕಿಗೆನ ನೀವು ಮದ್ವಿ ಮಾಡತ್ತೀರಂತಲ್ಲ ಇಷ್ಟ್ ಸಣ್ಣ ವಯಸ್ಸಿಗೆ?
ಇಲ್ರಿ, ನಾ ಮಾಡತ್ತಿಲ್ಲಲ್ಲ. ಯಾರು ಹೇಳಿದ್ರಿ ನಿಮಗ?
ನಿಮ್ ಮಗಳ ಹೇಳಿದ್ಲ, ಕೇಳ್ರಿ ಬೇಕಂದ್ರ ಆಕಿನ.
ಹೌದ್ರಿ ಟೀಚರ್, ಅವ್ರ ಮದ್ವಿ ಮಾಡತ್ತಾರ್ರಿ. ಇಲ್ರಿ, ಅವ್ರ ಅವ್ರ ಅಪ್ಪ ಬೈ ಬೆದರ್ಸಿದ್ರಿ, ಅದಕ್ಕ ಅಳಾತಿರ್ಲಿ ಆಕಿ.
ನಾ ಹಿಂಗ್ ಗೊತ್ತಾದ್ರ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನ್ರಿ ನಿಮ್ ಬಗ್ಗೆ.
ಇಲ್ರಿ, ಆಕಿ ಸುಳ್ಳು ಹೇಳತ್ತಾಳ್ರಿ.
ನಾ ಹೇಳ್ತೇನ್ರಿ ನಿಮ್ ಬಗ್ಗೆ. ಇನ್ನೊಮ್ಮೆ ನಾನು ಯೂಕಿನ್ ಫ್ರೆಂಡ್ ಅದಾಳ್ರಿ ಬಾಜು ಮನಿ, ಆಕಿಗೆ ಹೇಳಿರ್ತೇನ್ರಿ ಹಿಂಗೇನ್ರ ಮದ್ವಿ ಮಾಡತ್ರ ಗೊತ್ತಾಗ ಹೇಳು ಅಂತ.
ಹಾ ರೀ. ಮದ್ವಿ ವಯಸ್ಸಾಗೈತಿ, ಆಕಿಗೆ ಮದ್ವಿ ಮಾಡೋಣ. ಲಗುನ ಒಂದ್ ಗಂಡ್ ಹುಡುಕ್ರಿ.
ನಮ್ಮ ಮಗಳು ಇನ್ನೂ ಸಣ್ಣಕ್ಕಿದ್ದಾಳ, ಆಕಿ ಶಾಲಿ ಕಲಿಯತ್ತಾಳ, ಇಷ್ಟು ಲಘು ಮದ್ವಿ ಬ್ಯಾಡ.
ನಂಗ ಅದೆಲ್ಲ ಗೊತ್ತಿಲ್ಲ, ನಂಗ ನನ್ ಮಗಳ ಮದ್ವೆ ಆಗ್ಬೇಕ.
ನಮಗ ಪೊಲೀಸರು ನಮಗ ಕರ್ಕೊಂಡು ಹೋಗ್ತಾರ, ನಮ್ನ ಇಷ್ಟು ಲಘು ಮದ್ವಿ ಬೇಡ.
ಯಾರು ಗೊತ್ತಿಲ್ಲ ಮದ್ವಿ ಮಾಡಿದ್ರೆ ಏನು ಮಾಡಲ್ಲ.
ಸರಿ ಆಯ್ತು, ಯಾರು ಗೊತ್ತಾಗ್ಲಂಗ ಮದ್ವಿ ಮಾಡು.
ಹ್ಮ್.
ಯಾಕಪ್ಪಿ, ಯಾಕಳಾತಿ?
ಮಿಸ್, ನಮ್ಮ ಮನೆಯಲ್ಲಿ ನನ್ ಮದ್ವೆ ಮಾಡತ್ತಿದ್ದಾಳ ಮಿಸ್.
ಈ ಸಣ್ಣ ವಯಸ್ಸಿಕ ಮದ್ವಿ?
Yes miss.
ನೀವ್ ಅಲ್ಲೇ ಅಂದಿ ಇಲ್ಲ?
ಅಂದೆ ಮಿಸ್, ಅಂದ್ರು ಬಿಡಾತಿಲ್ಲ ಮಿಸ್.
ನಾನ ಆಮೇಲೆ ಬರ್ತೇನೆ ನಿತ್ಕೋಪಿ, ಕ್ಲಾಸ್ ಮುಗಿದ್ಮೇಲೆ. ಇಷ್ಟ್ ಸಣ್ಣ ವಯಸ್ಸಿಗೆ ಮದ್ವಿ ಮಾಡ್ಬಾರ್ದ, ತಿಳಿತೈತಿಲ್ ನಿಮ್ ತಂದೆ ತಾಯಿಗೆ?
ಎಸ್ ಮಿಸ್, ಅವ್ರು ಹೇಳಿದ್ರು ಹಂಗ ಮಾಡತ್ತಿದ್ದಾಳ ಮಿಸ್.
ನಾನ ಬರ್ತೇನೆ ನಿತ್ಕೋಪಿ ಈಗ.
ನನ್ನ ಹೆಸರು ಪಲ್ಲವಿ, ನಾನು ಮದು ಮದುವೆ ಮಗಳು.
ನನ್ನ ಹೆಸರು ಸೃಷ್ಟಿ ಬುದಪ್ನವರ್, ನಾನು ಲಾಯರ್.
ನನ್ನ ಹೆಸರು ಭೂಮಿಕಾ ನರೇಶ್, ನಾನು ಗಂಡಿನ ತಾಯಿ.
ನನ್ನ ಹೆಸರು ಸಿಂಚನಾ ಅಲತ್ಕಟ್ಟಿ, ನಾನು ಲಾಯರ್. ನನ್ನ ಹೆಸರು ಮಾಷಾ ಕುಡಲ್ಗಿ, ನಾನು ಹೆಣ್ಣಿನ ತಾಯಿ.
ನನ್ನ ಹೆಸರು ಖುಷಿ ಬೇಗೂರ್ ಶೆಟ್ಟರ್, ನಾನು ಶಿಕ್ಷಕಿಯ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಶ್ವೇತಾ ಗೋಧಿ, ನಾನು ಪೊಲೀಸ್.